ಕಜ್ಜಾಯ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ ಆಗ್ತೈತಿ. ಆದ್ರೆ ಮಾಡೋದು ಮಾತ್ರ ಇದೊಂದು ಸ್ವಲ್ಪ ಕಷ್ಟ. ಯಾಕಂತಂದ್ರೆ ಇದು ಎಣ್ಣೆನೂ ಜಾಸ್ತಿ ಹೀರ್ಕೊಳ್ತೈತಿ, ಮತ್ತು ಇಲ್ಲಿ ಎಣ್ಣೆ ಹಾಕತ್ಲೆ ಒಡೆದು ಹೋಗ್ಬಿಡ್ತೈತಿ ಅಂತ ಭಯ. ಅದಕ್ಕೆ ಹೀಗಾಗಿ ಕೆಲವೊಬ್ರು ಮಾಡೋದಿಲ್ಲ. ನಾನಿಲ್ಲಿ ಸಿಂಪಲ್ ಮೆಥಡ್ನೊಳಗೆ ನಿಮ್ಗೆ ತೋರ್ಸಾಕತ್ತೀನಿ. ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳೋಂಗಿಲ್ಲ ಮತ್ತು ಇದು ಒಡೆಯೋದು ಇಲ್ಲ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೊದಲಿಗೆ ನಾನಿಲ್ಲಿ 2 ಕಪ್ನಷ್ಟು ನೀರು ಹಾಕ್ಕೊಂಡೀನಿ, 1 ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡು ಕುದಿಸ್ಕೊಳ್ತೀನಿ. ಅದು ಕುದೀತಿರ್ಬೇಕಾದ್ರೆ 2 ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ರಿ. 2 ಕಪ್ ನೀರಿಗೆ 1 ಕಪ್ನಷ್ಟು ಸಕ್ಕರೆ, 2 ಕಪ್ನಷ್ಟು ಅಕ್ಕಿ ಹಿಟ್ಟು. 2 ಕಪ್ ಅಕ್ಕಿ ಹಿಟ್ಟಿಗೆ 1 ಕಪ್ ಸಕ್ಕರೆ ಕರೆಕ್ಟ್ ಆಗ್ತೈತಿ, ಮತ್ತು ನೀರು 2 ಕಪ್ಗೆ ಕರೆಕ್ಟ್ ಆಗ್ತೈತಿ. ನೀವು ಇಷ್ಟು ಹಾಕ್ಕೊಂಡು ಸರಿಯಾಗಿ ಕುದಿಸ್ಕೊಳ್ರಿ ಹಿಟ್ಟು. ಆನಂತರ ಇದನ್ನು ಹಿಟ್ಟು ಸರಿಯಾಗಿ ಬೆಂದೈತಿ ಅಂತ ಅನ್ನಿಸ್ದಾಗ ನೀವು ಇದನ್ನ ಮುದ್ದೆ ಥರ ಹಿಂಗೆ ತಿರುವ್ರಿ. ಮುದ್ದೆ ಸ್ವಲ್ಪ ಗಟ್ಟಿಯಾಗಿರಬೇಕು, ಭಾಳ ಮೆತ್ತಗಿದ್ರೆ ಎಣ್ಣೆ ಜಾಸ್ತಿ ಹೀರ್ಕೊಳ್ತೈತಿ. ನಾನು ಹೇಳಿರೋಂಥ ಅಳತೆ ಕರೆಕ್ಟಾಗಿ ತಗೊಳ್ರಿ. 2 ಕಪ್ ನೀರಿಗೆ 2 ಕಪ್ ಹಿಟ್ಟು, 1 ಕಪ್ ಸಕ್ಕರೆ. ಇದು ತಿರುವಿದ ಮೇಲೆ ಕೆಳಗಿಳಿಸಿದ ಮೇಲೆ 2 ಚಮಚದಷ್ಟು, ಸಣ್ಣ 2 ಚಮಚದಷ್ಟು ತುಪ್ಪ ಹಾಕ್ಕೊಳ್ರಿ. ತುಪ್ಪ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಇದು ನೋಡ್ರಿ, ಹಿಟ್ಟು ಸರಿಯಾಗಿ ಬೆಂದಿರ್ಬೇಕಿದು. ಹಿಟ್ಟು ಸರಿಯಾಗಿ ಬೆಂದ್ರೆ ಕಜ್ಜಾಯನೂ ಚಲೋ ಅನ್ನಿಸ್ತಾವ. ಆಮೇಲೆ ಕಲ್ ಮೇಲೆ ಹಾಕಿ ಚೂರು ಆರಿದ ಮೇಲೆ ಚಂದಾಗೆ ನಾದ್ಕೋಬೇಕು. ಗಂಟು ಇರ್ಲಾರ್ದಂಗೆ ಸಾಫ್ಟಾಗಿ ಹಿಟ್ಟು ಬರೋವರೆಗೂ ಮುದ್ದೆ ಆಗ್ಬೇಕು. ಅದು ಸಾಫ್ಟ್ ಮುದ್ದೆ ಆಗಬೇಕು, ಅಲ್ಲಿವರೆಗೂ ಚಂದಾಗನ ನಾದ್ಕೊಳ್ರಿ. ಸ್ವಲ್ಪ ಬಿಸಿ ಇದ್ದಾಗನ ನಾದ್ಕೊಂಡ್ರೆ ಚಲೋ ಅನ್ನಿಸ್ತೈತಿ, ಮತ್ತು ಹಿಟ್ಟನ್ನು ಜಲ್ದಿ ಇದಾಗ್ತೈತಿ. ಈ ರೀತಿ ನಾದ್ಕೋಬೇಕು ನೋಡ್ರಿ. ಎಷ್ಟು ಚಂದ ನೀವು ಹಿಟ್ಟು ಬೇಯಿಸ್ಕೊಂತೀರೋ ಅಷ್ಟು ಚಂದನ ನಾದ್ಕೋಬೇಕು. ಅಂದ್ರೆ ಕೈಗೇನು ಅಂಟ್ಕೊಳ್ಳೋದಿಲ್ಲ ಅದು ಒಂದನೇದು. ಎರಡನೇದು, ನಾವು ಎಣ್ಣೆಯೊಳಗೆ ಹಾಕಿದಾಗ ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳೋದಿಲ್ಲ. ಈಗ ಈ ಥರ ಉಳ್ಳಿ ಮಾಡ್ಕೊಳ್ರಿ. ಮಾಡ್ಕೊಂಡ್ಮೇಲೆ ಚಾಕುವಿನಿಂದ ಕಟ್ ಮಾಡ್ಕೊಳ್ರಿ, ಇಲ್ಲ ಕೈಯಿಂದನೇ ನೀವು ನಿಮಗೆ ಬೇಕಾದಂತಹ ಸೈಜ್ನೊಳಗೆ ಉಳ್ಳಿ ಮಾಡ್ಕೊಳ್ರಿ. ಈಗ ನಾ ಒಂದಿಷ್ಟು ಬಿಳೆ ಎಳ್ಳನ್ನು ಇಲ್ಲೇ ಹಾಕ್ಕೊಂಡೀನಿ. ಆ ಬಿಳೆ ಎಳ್ಳೊಳಗೆ ನಾವು ಇವನ್ನ ಸ್ವಲ್ಪ ಗೋಲಿ ಥರ ಮಾಡಿ ಎದ್ದಬೇಕಾಗ್ತೈತಿ. ಅಂದ್ರೆ ಎಳ್ಳು ಹಚ್ಚಿದ್ರೆ ನೋಡೋದಕ್ಕೂ ಚಂದ ಕಾಣಿಸ್ತೈತಿ. ಈ ರೀತಿ ನಾನು ಆ ಉರುಳಿ ಮಾಡ್ಕೊಂಡಿರೋದನ್ನ ಈ ಥರ ಹಿಂಗೆ ಎಳ್ಳೊಳಗೆ ಹಿಂಗೆ ಉರುಳಾಡಿಸ್ತೇನೆ ನೋಡ್ರಿ. ಅಂದ್ರೆ ಕರೆಕ್ಟಾಗಿ ಹತ್ಕೊಳ್ತೈತಿ. ಎಣ್ಣೆ ಹಾಕಿಂದ ಅದು ಬಿಟ್ಕೊಳಂಗಿಲ್ಲ. ಈ ರೀತಿ ಮಾಡ್ಕೊಂಡ್ಮೇಲೆ ನಿಮ್ಗೆ ಬೇಕಾದಂಥ ಸೈಜ್ನೊಳಗೆ ಕಟ್ ಮಾಡ್ಕೊಳ್ರಿ. ಆದಷ್ಟು ಸಣ್ಣ ಸಣ್ಣ ಗೋಲಿಗತೆ ಮಾಡಿರಿ, ನೋಡಾಕ ಚಂದ ಕಾಣಿಸ್ತೈತಿ ಮತ್ತು ಅದು ಸರಿಯಾಗಿನೂ ಬೇಯ್ತೈತಿ. ಯಾಕಂತಂದ್ರೆ ಇದು ಕಜ್ಜಾಯ ಅಂದ್ರೆ ನಾವು ಫ್ಲ್ಯಾಟಾಗಿ ಹಿಂಗೆ ತಟ್ಟಂಗಿಲ್ಲ ಇವನ್ನ ಗೋಲಿಗತೆ ಮಾಡೋದು. ಆದಷ್ಟು ಸ್ವಲ್ಪ ಸಣ್ಣ ಮಾಡ್ಕೊಂಡ್ರೆ ಚಲೋ, ಒಳಗೂ ಸರಿಯಾಗಿ ಬೇಯ್ತೈತಿ ಮತ್ತು ನೋಡೋಕ್ಕೂ ಚಂದ ಕಾಣಿಸ್ತಾವ. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನಾನು ರೌಂಡ್ ಶೇಪಾಗಿ ಗೋಲಿ ಥರ ಮಾಡ್ಕೊಳ್ತೇನೆ ರೀ. ಮತ್ತು ಇನ್ನೊಂದು ಸ್ವಲ್ಪ ಎಳ್ಳು ಹಾಸ್ತೀನಿ, ನೋಡೋಕೆ ಚಂದ ಕಾಣಿಸ್ತೈತಿ. ಸ್ವಲ್ಪ ಎಳ್ಳು ಜಾಸ್ತಿ ಹಾಕಿದ್ರನ ಸ್ವಲ್ಪ ನೋಡೋಕೆ ಚಂದ ಅನ್ನಿಸ್ತಾವ.
ಈ ರೀತಿ ದುಂಡಗೆ ಮಾಡ್ಕೊಳ್ರಿ ಎಲ್ಲವೂ. ಬೇಕಾದಾಗ ಹುಡುಗರು ಏನಾರು ತಿನ್ನಕ್ಕೆ ಕೇಳಿದಾಗ ಆವಾಗ ನಾವು ಇದನ್ನ ಜಲ್ದಿನ ಮಾಡ್ಕೋಬೋದು. ಕಜ್ಜಾಯ ಅಂತಂದ್ರೆ ಅಕ್ಕಿ ನೆನೆ ಇಡೋದು, ಆಮೇಲೆ ಅದನ್ನ ಬೀಸೋದು, ಮತ್ತು ಅದಕ್ಕೆ ಬೆಲ್ಲ ಹಾಕಿ ಪಾಕ ಮಾಡಿಕೊಂಡು ಅದನ್ನ ಸರಿಯಾದಂತಹ ಹದದೊಳಗೆ ಹಿಟ್ಟು ಕಲಸ್ಕೊಂಡು ಎಣ್ಣೆ ಕರೆದು ಅದೆಲ್ಲ ಮತ್ತೆ ಎಣ್ಣೆ ಜಾಸ್ತಿ ಹೀರ್ಕೊಳ್ಳೋದು, ಆಮೇಲೆ ಅದನ್ನ ಒತ್ತಿ ಒತ್ತಿ ಎಣ್ಣೆ ತೆಗೆಯೋದು, ಇಷ್ಟೆಲ್ಲ ಮಾಡೋ ಬದಲು ಇದು ನೋಡಿರಿ ಭಾಳ ಈಸಿ ಅನ್ನಿಸ್ತೈತಿ ನಿಮ್ಗೆ. ಸೇಮ್ ಕಜ್ಜಾಯ ಟೇಸ್ಟೇ ಬರ್ತೈತಿ. ಸಕ್ಕರೆ ಬದಲಾಗಿ ನೀವು ಬೆಲ್ಲನೂ ಹಾಕ್ಕೋಬೋದು. ಬೆಲ್ಲನ ಪಾಕ ಬರ್ಸ್ಕೊಳ್ಳೋ ಅವಶ್ಯ ಏನಿಲ್ಲ, ನೀರೊಳಗೆ ಅದು ಸರಿಯಾಗಿ ಕುದ್ರೆ ಸಾಕು. ಸಕ್ಕರೆ ಬದಲಾಗಿ ಬೆಲ್ಲನೂ ಹಾಕ್ಕೋಬೋದು ನೀವು. ಈ ರೀತಿ ರೌಂಡಾಗಿ ಮಾಡಿಟ್ಕೊಂಡು ನಾನಿಲ್ಲಿ ಹಂಗೆ ಒಲೆ ಮೇಲೆ ಸಣ್ಣಗೆ ಎಣ್ಣೆ ಕಾಯಕ್ಕೂ ಇಟ್ಟೇನಿ. ಎಣ್ಣೆ ಕಾಯಕ್ಕಿಟ್ಟು ಇವನ್ನ ಉಂಡೆ ಮಾಡತ್ತೀನಿ. ಈ ಥರ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಎಳ್ಳು ಹಾಕಿ ಆ ಎಳ್ಳೊಳಗೆ ಒಂಚೂರು ಹೊರಳಾಡಿಸ್ತೀನಿ, ನೋಡೋದಕ್ಕೆ ಚಂದ ಕಾಣಲಿ ಅಂತಂದು. ಇದೇ ರೀತಿ ಎಲ್ಲವೂ ಮಾಡ್ಕೊಳ್ರಿ. ನೋಡಿರಿ, ನಾನು ಇವನ್ನ ಮಾಡಿ ಒಂದು ಪ್ಲೇಟ್ನಾಗ ಇಟ್ಕೊಂಡೇನಿ. ಆಮೇಲೆ ಎಣ್ಣೆ ಸಣ್ಣ ಕಾಯಕ್ಕೆ ಇಟ್ಟಿದ್ನಲ್ಲ, ಆ ಎಣ್ಣೆ ಒಳಗೆ ಒಂದಿಷ್ಟು ಬಿಡ್ತೇನೆ. ಒಂದು 2-3 ಬ್ಯಾಚಿನೊಳಗೆ ಕರಿತೀನಿ 2 ಕಪ್ನಷ್ಟು ಹಿಟ್ಟಿನ. ಇವು ನೋಡ್ರಿ, ಇವು ಸ್ವಲ್ಪ ನಿಧಾನವಾಗಿ ನಾವು ಇದನ್ನ ಹೊರಳಾಡಿಸ್ಬೇಕಾಗ್ತೈತಿ. ಮೊದಲು ಹಸಿ ಇದ್ದಾಗ ನಾವು ಹೊರಳಾಡ್ಸಿದ್ರೆ ಅದ್ರ ಶೇಪು ಹೋಗ್ತೈತಿ. ಆಮೇಲೆ ಎಣ್ಣೆ ಹಾಕಿದ ತಕ್ಷಣ ನೋಡ್ರಿ ಹೆಂಗೆ ಅನ್ನಿಸ್ತಾವ ಅವು, ಒಂದಕ್ಕೊಂದು ಹತ್ಕೊಂಡಂಗೆ ಅನ್ನಿಸ್ತಾವ. ಆಮೇಲೆ ಅದು ಎಣ್ಣೆ ಸ್ವಲ್ಪ ಸರಿಯಾಗಿ ಬೆಂದಿತ್ತಂತಂದ್ರೆ ತವ ಬಿಟ್ಕೊಂಡ್ಬಿಡ್ತಾವ. ಕಲರ್ ಸ್ವಲ್ಪ ಚೇಂಜ್ ಆದಮೇಲೆ ಬ್ರೌನ್ ಕಲರ್ ಒಂಥರ ಗೋಲ್ಡನ್ ಕಲರ್ ಬಂದಮೇಲೆ ನೀವು ಇವನ್ನ ತೆಗೆದುಬಿಡ್ರಿ. ಈಸಿಯಾಗಿ ಮಾಡುವಂತಹ ಈ ಕಜ್ಜಾಯದ ರೆಸಿಪಿ ಭಾಳ ಎಲ್ಲರೂ ಇಷ್ಟಪಟ್ಕೊಂಡು ತಿಂತಾರೆ. ಒಮ್ಮೆ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ಅನ್ನೋದ್ರ ಬಗ್ಗೆ ನನಗೆ ಕಾಮೆಂಟ್ ಮೂಲಕ ನೀವೆಲ್ಲ ತಿಳಿಸ್ರಿ. ಮತ್ತು ಹಂಗೆ ಹಿಂದಿಲ್ವೆಲ್ಲ ವಿಡಿಯೋಗಳನ್ನು ನೋಡಿರಿ, ಭಾಳ ಚಲೋ uttara karnatakada ರೆಸಿಪಿಗಳನ್ನೆಲ್ಲ ತೋರಿಸೇನಿ. ಭಾಳ ಹಳೆ ಕಾಲದ್ದು ಮತ್ತು ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರುವಂತಹ ರೆಸಿಪಿಗಳದಾವ. ಹಿಂದಿನ ವಿಡಿಯೋನೂ ಸಹಿತ ಎಲ್ಲ ನೋಡಿರಿ. ಮತ್ತು ಹಂಗೆ ನಿಮ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಗೆ ತಿಳಿಸ್ಕೊತ ಇರ್ರಿ, ಕಾಮೆಂಟ್ನೊಳಗೆ ಹಾಕ್ರಿ. ಅಂದ್ರೆ ನಮಗೂ ಒಂದು ಏನು ಮಿಸ್ಟೇಕ್ ಮಾಡಿದೆ ಅನ್ನೋದು ತಿಳ್ಕೊಂಡು ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗ್ತೈತಿ. ನೋಡಿದ್ರೆಲ್ಲ ಕಜ್ಜಾಯ ಎಷ್ಟು ಸಾಫ್ಟಾಗಿ, ಒಳಗೆಲ್ಲ ಸಾಫ್ಟ್ ಐತಿ, ಮೇಲೆ ಕ್ರಿಸ್ಪಿ ಆಗೈತಿ. ಈ ಒಂದು ಈಸಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.